Guys, welcome back to ManjulaSanjay YouTube channel. ಇವತ್ತು ನನ್ನ ಮಗಳಿಗೆ ಕಾಲೇಜ್ ಅಡ್ಮಿಷನ್ಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕೋ ಅದನ್ನೆಲ್ಲನೂ ರೆಡಿ ಮಾಡೋಣ ಅಂತೇಳಿ ಮನೆಯಲ್ಲಿ ಬೇಗ ಎಲ್ಲ ಕೆಲಸಗಳನ್ನ ಮುಗಿಸಿ, ನಾನು ತಿಂಡಿ ತಿನ್ಕೊಂಡು ಪೂಜೆ ಎಲ್ಲ ಮುಗಿಸಿ ಫಸ್ಟು ಅವಳಿಗೆ ಫೋಟೋಸ್ ಬೇಕಿತ್ತು. ಯೂಶ್ವಲಿ ಇಷ್ಟು ವರ್ಷ ನಾವು ಅವ್ರಿಗೆ ಬರೀ ಒಂದು ಯೂನಿಫಾರ್ಮ್ ಇರುವಂತಹ ಫೋಟೋಸ್ಗಳನ್ನೇ ತೆಗೆಸ್ತಾ ಇದ್ದಿದ್ದು. ಕಲರ್ ಫೋಟೋಗಳು ಪಾಸ್ಪೋರ್ಟ್ ಸೈಜಲ್ಲಿ ಯಾವುದೂ ತೆಗ್ಸಿರಲಿಲ್ಲ. ಸೊ ಫಸ್ಟ್ ಸ್ಟಾರ್ಟು ಮನೆ ಪಕ್ಕದಲ್ಲಿರುವಂತಹ ಫೋಟೋ ಸ್ಟುಡಿಯೋಯಿಂದ. ಸೊ ಫಸ್ಟು ಪಾಸ್ಪೋರ್ಟ್ ಸೈಜ್ದು ಒಂದಷ್ಟು ಫೋಟೋಸ್ ತೊಗೊಳ್ಳೋಣ ಅಂತೇಳಿ ಸೊ ಅಲ್ಲೇ ಕರ್ಕೊಂಬಂದೆ. ಸೊ ಇದು ಬಂದು ತುಂಬಾ ಹಳೆಯ ಸ್ಟುಡಿಯೋ, ತುಂಬ ವರ್ಷಗಳಿಂದ ಇದೆ ನೋಡಿ. ಎಷ್ಟು ಹಳೇದು ಅಂದರೆ ತುಂಬಾ ಹಳೇದು. ಫೋಟೋಸ್ ಎಲ್ಲ ಚೆನ್ನಾಗಿ ಮಾಡಿಕೊಡ್ತಾರೆ. ಸೊ ಅದು ಅಲ್ಲದೆ ನಮಗೆ ಪಕ್ಕದಲ್ಲೇ ಇರೋದ್ರಿಂದ ಬೇರೆ ಎಲ್ಲೂ ಹೋಗೋಂಗಿರಲ್ಲ. ಸೊ ಫಸ್ಟು ಫೋಟೋಸ್ ಎಲ್ಲ ತೊಗೊಂಡು ಅಲ್ಲಿಂದ ನೆಕ್ಸ್ಟು ಕೆಲಸ ಬಂದು ಬ್ಯಾಂಕ್ ಆಫ್ ಬರೋಡಾಗೆ ಬಂದೆ. ಲಾಸ್ಟ್ ಟೈಮ್ ಇಲ್ಲಿ ಅವಳಿಗೆ ಒಂದು ಸ್ಟೂಡೆಂಟ್ ಅಕೌಂಟ್ ಮಾಡಿಸ್ಕೊಂಡಿದ್ದೆ. ಅದು ಇನ್ನೂ ವರ್ಕಿಂಗಲ್ಲಿ ಇದೆಯಾ ಏನೋ, ಆ್ಯಕ್ಟಿವಲ್ಲಿ ಇದೆಯಾ ಏನೋ ಅಂತ ವಿಚಾರಿಸ್ಕೊಳ್ಳೋಣ ಅಂತೇಳಿ ಬ್ಯಾಂಕಿಗೆ ಬಂದೆ. ನಾನು ನೋಡೇ ಇರಲಿಲ್ಲ ಬ್ಯಾಂಕು. ಫಸ್ಟು ನಾನು ನೋಡಿದಾಗ ಇದ್ದಿದ್ದು ಆದಿತ್ಯ ಹಾಸ್ಪಿಟ್ಲ್ ಪಕ್ಕ, ಬಟ್ ಇವಾಗ ಆಪೋಸಿಟ್ ಶಿಫ್ಟ್ ಆಗಿದೆ. ಶಿಫ್ಟ್ ಆದಮೇಲೆ ಇದೇ ಫಸ್ಟ್ ಟೈಮ್ ನಾನು ಇಲ್ಲಿಗೆ ಬರ್ತಾ ಇರೋದು. ಸೊ ನೋಡಿ, ಗೊತ್ತೇ ಇರಲಿಲ್ಲ. ಬಟ್ ಅದೆಲ್ಲೂ ಬೇರೆ ಕಡೆ ಚೇಂಜ್ ಆಗಿಬಿಟ್ಟಿದ್ರೆ ಗೊತ್ತಾಗಿರಲಿಲ್ಲ. ಎದುರುಗಡೆನೇ ಆದ್ದರಿಂದ ಏನಂತ ಏನೋ ಕಂಡುಹಿಡಿಬೇಕು ಅಂತ ಏನು ಅನ್ನಿಸ್ಲಿಲ್ಲ. ಎದುರುಗಡೆ ಏನಿದ್ರೆ ಗೊತ್ತಾಯಿತು. ಇನ್ನು ಅಲ್ಲಿಗೆ ಬಂದು ಎಲ್ಲ ವಿಚಾರಿಸ್ಕೊಂಡು, ಸೊ ಇನ್ನು ಅಲ್ಲಿಂದ ಮತ್ತೆ ನಾನು ನೆಕ್ಸ್ಟು ಕಾಲೇಜ್ ಫಾರ್ಮಲ್ಲಿ ಏನೆಲ್ಲ ಬೇಕು ಅಂತ ಕೇಳಿದ್ದಾರೆ, ಅದನ್ನೆಲ್ಲ ರೆಡಿ ಮಾಡಬೇಕಿತ್ತು. ಸೊ ಈಗ ಫೋಟೋಸ್ ಆಯಿತು, ಮತ್ತು ಅವಳದು ಬ್ಯಾಂಕ್ ಅಕೌಂಟು ಡೀಟೇಲ್ಸ್ ಆಯಿತು. ಸೊ ಅಲ್ಲಂತೂ ಫುಲ್ಲು ರಶ್ ಇತ್ತು, ಸುಮಾರು ಹೊತ್ತು ಕೂತ್ಕೊಂಡಿದ್ವಿ ನಾವೇ. ತುಂಬ ಚಿಕ್ಕದು ಅನ್ನಿಸ್ತು ಲಾಸ್ಟ್ ಟೈಮ್ಗಿಂತ. ಈ ಒಂದು ಈಗೇನು ಮಾಡಿದ್ದಾರೆ ಹೊಸದಾಗಿ ಬ್ರ್ಯಾಂಚು ತುಂಬ ಚಿಕ್ಕದು ಅನ್ನಿಸ್ತು. ಇನ್ನು ಅದೆಲ್ಲ ಮುಗಿಸ್ಕೊಂಡು ನಾನು ಐಬ್ರೋ ಮಾಡಿಸ್ಕೋಬೇಕಿತ್ತು. ಸೊ ಅಲ್ಲೇ ಮೇನ್ ರೋಡಲ್ಲಿರುವಂತಹ ಪದ್ದೂಸ್ ಇಲ್ಲಿ ನನಗೆ ತುಂಬಾ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ. ಸೊ ಹಾಗಾಗಿ ಯೂಶ್ವಲಿ ನಾನು ಇವಾಗ ಇಲ್ಲಿಗೆ ಬರ್ತಾ ಇರೋದು. ಸೊ ಇದು ಮೇನ್ ರೋಡಲ್ಲೇ ಇದೆ, ಯಾರು ಬೇಕಾದ್ರೂ ಕಂಡುಹಿಡಿಬೋದು. ತುಂಬಾ ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ. ಸೊ ಎಲ್ಲ ಥರ ಸರ್ವಿಸು ಚೆನ್ನಾಗಿ ಸಿಗುತ್ತೆ. ತುಂಬ ಜನ ವರ್ಕ್ ಕೂಡ ಮಾಡ್ತಾಯಿದ್ದಾರೆ ಇಲ್ಲಿ. ಬ್ಯೂಟಿಷಿಯನ್ ಕೋರ್ಸ್ ಕಲಿಯೋರು ಕೂಡ ಎಲ್ಲ ಗೈಡ್ ತೊಗೊಂಡು ಕಲಿತಾ ಇದ್ದಾರೆ. ಸೊ ಈ ಕೆಲಸಗಳ ಜೊತೆಗೆ ನಂದು ಒಂದು ಕೆಲಸಗಳಾಗತ್ತೆ ಅಂತೇಳಿ ಇಲ್ಲಿಗೆ ಬಂದೆ. ಇಲ್ಲಿ ನೋಡಿದ್ರೆ ಆಲ್ರೆಡಿ ಇಬ್ಬರು ಮೂರು ಜನ ಇದ್ದಾರೆ. ಒಂದು ಹತ್ತು ಹದಿನೈದು ನಿಮಿಷ ವೆಯ್ಟ್ ಮಾಡಬೇಕು ಅಂತ ಹೇಳಿದ್ರು. ಸರಿ ಅಂತೇಳಿ ವೆಯ್ಟ್ ಮಾಡಿ ಈ ಕೆಲಸ ಮುಗಿಸ್ಕೊಂಡು ನೆಕ್ಸ್ಟು ಮನೆಗೆ ಬಂದೆ. ಈಗ ಮೂರು ಕೆಲಸ ಆಯಿತು. ಸೊ ಮನೆಗೆ ಬಂದು ಊಟ ಮಾಡೋಣ ಅಂತೇಳಿ ಊಟಕ್ಕೆ ಸ್ಪೆಷಲ್ ಬಂದು ಬಿಸಿ ಬಿಸಿ ರಾಗಿ ಮುದ್ದೆ. ರಾಗಿ ಮುದ್ದೆಗೆ ಸಾಂಬಾರು ರೆಡಿ ಇದೆ, ಬಿಸಿ ಬಿಸಿ ರೈಸ್ ಇದೆ. ಸೊ ಒಳ್ಳೆ ಊಟ ಮುಗಿಸ್ಕೊಂಡು ಮತ್ತೆ ಇನ್ನೊಂದು ರೌಂಡು ನಾನು ನನ್ನ ಮಗಳು ಹೊರಗಡೆ ಬಂದ್ವಿ. ಇನ್ಕಮ್ ಸರ್ಟಿಫಿಕೇಟ್ ಬೇಕು ಅಂತ ಕೇಳೋದಿದ್ದಾರೆ. ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸೋದಕ್ಕೆ ಎಲ್ಲ ಕಲರ್ ಜೆರಾಕ್ಸೇ ಬೇಕು ಅಂತ ಕೇಳಿದ್ರು. ಸೊ ಮತ್ತೆ ಎಲ್ಲ ಜೆರಾಕ್ಸ್ ತಂದಿಡೋದಕ್ಕೆ ಬಂದಿಟ್ವಿ. ಕೆಲವೊಂದು ಜೆರಾಕ್ಸ್ಗಳು ಎಲ್ಲ ರೆಡಿ ಮಾಡಿಟ್ಟು ಮತ್ತು ಈವ್ನಿಂಗು ಸ್ನ್ಯಾಕ್ಸ್ಗೆ ಅಂತೇಳಿ ಗುಪ್ತಾಸಿಗೆ ಬಂದೆ. ಸೊ ಗುಪ್ತಾಸಲ್ಲಿ ಸಮೋಸ ತುಂಬಾ ಚೆನ್ನಾಗಿರುತ್ತೆ. ನಮ್ಮನೇಲಿ ಗುಪ್ತಾ ಸಮೋಸ ಜಿಲೇಬಿ ಅಂದರೆ ತುಂಬಾ ಇಷ್ಟ. ಅದ್ರ ಜೊತೆಗೆ ಬೇರೆ ಬೇರೆ ಐಟಮ್ಸ್ಗಳು ಸಿಗುತ್ತೆ. ಮಸಾಲೆ ಪುರಿ ಸಿಗುತ್ತೆ, ಸೇವ್ ಪುರಿ ಸಿಗುತ್ತೆ, ದಹಿ ಪುರಿ ಸಿಗುತ್ತೆ. ಬಟ್ ನಮಗಂತೂ ತುಂಬ ಇಷ್ಟ ಆಗೋದು ಸಮೋಸ ಜೊತೆಗೆ ಬಿಸಿ ಬಿಸಿ ಅಲ್ಲೇ ಮಾಡಿಕೊಡುವಂತಹ ಜಿಲೇಬಿ. ಇಲ್ಲಂತೂ ಜಿಲೇಬಿ ಸಮೋಸ ಎಷ್ಟಿದ್ರೂ ಖಾಲಿ ಆಗುತ್ತೆ. ತುಂಬ ವೆಯ್ಟ್ ಮಾಡಬೇಕು. ಇವರು ಓಪನ್ ಮಾಡೋದೇ ಈವ್ನಿಂಗು ಸಿಕ್ಸ್ ಓ ಕ್ಲಾಕ್ ಮೇಲೆ. ತುಂಬ ವೆಯ್ಟ್ ಮಾಡಿ ತೊಗೊಂಡೋಗ್ಬೇಕು. ಅಲ್ಲೇ ತಿಂದರೆ ಇನ್ನೂ ಚೆನ್ನಾಗಿರತ್ತೆ. ಇನ್ನು ಮನೆಯವರೆಲ್ರಿಗೂ ತರಬೇಕಲ್ವ ಮನೆಗೆ, ಸೊ ಹಾಗಾಗಿ ಅಲ್ಲೇ ವೆಯ್ಟ್ ಮಾಡಿ ಎಲ್ರಿಗೂ ಸಮೋಸ ಮತ್ತು ಜಿಲೇಬಿ ತಂದೆ. ಜಿಲೇಬಿಗಂತೂ ತುಂಬಾ ಇಲ್ಲಿ ಡಿಮ್ಯಾಂಡ್ ಜಾಸ್ತಿ. ಬಿಸಿ ಬಿಸಿ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಇನ್ನು ಮನೆಗೆ ತಂದು ಎಲ್ರಿಗೂ ಸಮೋಸ ಜಿಲೇಬಿ ಹಾಕ್ಕೊಟ್ಟೆ. ಇನ್ನು ರಾತ್ರಿ ಚಪಾತಿ ಜೊತೆಗೆ ಎಗ್ ಬುರ್ಜಿ ಬೇಕು ಅಂತ ಕೇಳಿದ್ಲು ಅಂತೇಳಿ ಅವಳಿಗೆ ಸಪ್ರೇಟಾಗಿ ಬಿಸಿ ಬಿಸಿ ಚಪಾತಿ ಎಣ್ಣೆ ಇಲ್ಲದೆ ಇರೋದು ಜೊತೆಗೆ ಎಗ್ ಬುರ್ಜಿ ಅವಳಿಗೆ ಮಾಡಿಕೊಟ್ಟಿದ್ದಾಯಿತು. ಇನ್ನು ನಮ್ಮೆಲ್ರಿಗೂ ಸೀಸನ್ ಸ್ಪೆಷಲ್ಲು ಮಾವಿನಹಣ್ಣಿತ್ತು. ಸೊ ಹಾಗಾಗಿ ಮಾವಿನಹಣ್ಣು ಕಟ್ ಮಾಡಿಕೊಟ್ಟೆ. ಅದ್ರ ಜೊತೆಗೆ ಒಳ್ಳೆ ಕಾಂಬಿನೇಷನ್ನು ಸೊಪ್ಪು ಉಪ್ಸಾರು. ಇದಂತೂ ತುಂಬಾ ಒಳ್ಳೆ ಕಾಂಬಿನೇಷನ್ನು. ಬೇರೆ ಯಾವುದಕ್ಕೆ ನಾವು ಮಾವಿನಹಣ್ಣನ್ನ ನಂಚ್ಕೊಂಡು ತಿಂದ್ರೂ ಈ ಒಂದು ಉಪ್ಸಾರಿಗೆ ಮತ್ತು ಮಾವಿನಹಣ್ಣು ಒಳ್ಳೆ ಕಾಂಬಿನೇಷನ್ನು. ಉಪ್ಸಾರಿಗೆ ಕಾಯಿ ಮಾವಿನಹಣ್ಣನ್ನ ನಂಚ್ಕೊಂಡು ತಿಂತಾರೆ, ಹುಳುಳಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ ಅಂತೇಳಿ. ಒಟ್ಟಿನಲ್ಲಿ ಒಳ್ಳೆ ಕಾಂಬಿನೇಷನ್ನು, ಒಳ್ಳೆ ಊಟ.